ಬಿಚ್ಚಾಡ್ಬೇಕು ನೋಡಿ. ಬಂದು ಬೂ ಅಂತ ಬರ್ತಾವಲ್ಲ ಪಾಪ, ಗಿರಾಕಿ ಇಲ್ಲ ಇಲ್ಲ ಇಲ್ಲ. ಊದಿನ ಕಡೆ ಹಚ್ಚ ಜಾನಿ ಒರ್ಸ್ಕೊಂಡು ರೆಡಿ ಆಗೋಣ, ಗಿರಾಕಿಗಳು ಬರ್ತಾವೆ. ಚಲೋ ಚಲೋ ಗಿರಾಕಿ ಇಲ್ಪ ಇವತ್ತ.
ಮಕ್ಕ ಕಟ್ತೀನ?
ಇಲ್ಲ, ಕಾಣಿಲ್ಲ.
ಹಗುರು ಕುತ್ತಿ.
ಯಾವ ಕಟಿಂಗ್ ಆಗಪ್ಪ?
ಡಿ ಬಾಸ್ ಇಂದ.
D boss.
ಹಾ, ಅವ್ನ ಪಿಕ್ಚರ್ ಬಂದೈತಲ್ಲ ಹೊಸಾದ, ಗುರ್ತಲ್ವ?
ಹಾ. ನೋಡ್ರ, ಅಂತ ಕಟಿಂಗ್ ಬೇಕು.
ಅಂತ ಕಟಿಂಗ ಬೇಕು ನೋಡು.
ಆಯ್ತಪ್ಪ.
ಈಗ ಹೊಂಟೆನ ಮತ್ತ ಪಿಕ್ಚರ್ಗೆ ಹೊಂಟೆನ.
ಹ್ಞೂಪ್ಪ. ಆತ ಆತ.
ಇನ್ನೊಂದ್ ಸ್ವಲ್ಪ ಪುಡಿಯಲ್ಲ, ಇನ್ನೊಂದ್ ಸ್ವಲ್ಪ ಪುಡಿ. ಮಕ್ಕ ಕಲ್ಲು ತೆಲಿಗೆ ಅಂದೆನ. ಇಲ್ಲೂ ಮಾಡಿ ಇಲ್ಲಿ ಓಡಾಡ್ತಿ ಯಾಕ?
ಸರೇ ಅಂಕಲ್ ರೀ.
ಹ್ಞೂ, ಬರ್ರಿ ಬರ್ರಿ.
ನಿಮ್ ಕಡೆ ಹೆಣ್ಮಕ್ಳು ಕಟಿಂಗ್ ಮಾಡಿಸ್ಕೊತಾರ?
ಹಾಂ.
ನಾನು ನಾಳೆ ತಗೊಂಡ್ಬಿಡ್ತೀನಿ.
ಮಾಡೋದು ಅವ್ರ ಅದಕ್ಕೆ ಕೆಲ್ಸಕ್ಕೆ ಬಂದಾರ ಪಾಪ ಹುಡುಗ, ಅವ್ರ ಮಗ ಇರ್ಬೇಕ, ಕೇಳಾಕ್ ಬಂದಿರ್ಬೇಕು, ಕಟಿಂಗ್ ಮಾಡ್ಕೊಡ್ರಿ.
ನಾ ನಾಳೆ ಬರ್ತೇನೆ.
ಹಾ, ಕುಂದ್ರಿ. ನೀ ಯಾಕೆ ಬಂದಿ?
ಸರಿ.
ಬರ್ರಿ.
ನಾ ಒಳಗ್ ಬರ್ಬೋದ್ರಿ?
ಹಾ, ಬರ್ರಿ ಬರ್ರಿ. ನೀವು ಬಂದ್ರಲ್ರಿ ಹುಡುಗರು.
ಹುಡುಗರ್ ಎದಕ್ರಿ?
ಕಟಿಂಗ್ ಮಾಡ್ಸ, ಕಟಿಂಗ್.
ಅಯ್ಯೋ ಹಣೆ ಬರ, ಹುಡುಗರ್ ಕರ್ಕೊಂಡ್ ಕಟಿಂಗ್ ಮಾಡ್ಸಾಕ್ ಬಂದಿಲ್ರಿ ನಾನ.
ಹಾ.
ಕೆಲ್ಸ ಕೇಳಾಕ್ ಬಂದೇನ್ರಿ ಇಲ್ಲೇ.
ಇಲ್ಲೇ ಮಾಡ್ತೀವಾ?
ಯಾಕ್ರಿ?
ನೀವು ಇಲ್ಲೇ ಮಾಡಾರ ಹೇಳ.
ಎಂತದ ಹೊಡ್ಯಾತ ನೋಡ್ರಿ ಇದ.
ಸುಮ್ ಕುದ್ರ, ಹೆಣ್ಮಕ್ಳು ಹಂಗ ಮಾಡ್ಬೇಡ.
ಎಲ್ಲಾ ಕಡೆ ಕೆಲ್ಸ ಕೇಳಿದೇರಿ ಸರ, ಎಲ್ಲೂ ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅನ್ನತ್ತಾರ್ರಿ. ಅದಕ್ಕೆ ಲಾಸ್ಟ್ ಗೂಗ್ಲಿ ಸಲೂನ್ ಅಂತ ಕಂತ ಅದಕ್ ಬಂದೇರಿ ಇಲ್ಲೇ ನಾನು. ಪ್ಲೀಸ್ ಹಂಗ್ ಮಾಡ್ಬೇಡ್ರಿ, ಕೆಲ್ಸ ಕೊಡ್ರಿ ಒಂದ್.
ಅಲ್ವಾ, ಇಲ್ಲಿ ನಮಗೂ ಗಿರಾಕಿಲ್ಲ ಏನಿಲ್ಲ ಈಗ.
ಇಲ್ ತಗೋರಿ, ನಾ ಬಂದ್ಮ್ಯಾಗ ಗಿರಾಕಿ ಬರ್ತಾವ್ರಿ, ಬಾಳ್ ಬರ್ತಾವ್ರಿ.
ಗಿರಾಕಿನ ಆಗೋಲ್ವಾ ಯವ್ವ?
ನೀವ ಒಂದ್ಸಲ
ಭಾಳ ಬರ್ತಾವ, ಭಾಳ ಬರ್ತಾವ.
ಚಲೋ ಮಾಡ್ಬಿಡುವ ಕೆಲಸ ನೀ.
ಈಗ ನಾಳೆ ಅಂದ್ರೆ ಕೆಲ್ಸ ಕೊಡಲ್ರಿ?
ನಾಳೆ ಅಂದ್ರಿಲ್ಲ. ಕೊಡಲ್ಲ ಕೊಡಲ್ಲ ಕೊಡಲ್ಲ. ಏನು?
ನೀವ್ ನಂಗ ತೋರಸ್ರಿ, ನಾ ಮಾಡ್ತೇನಂತ್ರಿ.
ಹ್ಞೂ, ಬಾವ ತೋರಿಸ್ತೀನಿ ಬಾಯ್.
ಏ
ಅಲ್ಲೇ ಬರ್ಲಿ ರೀ?
ಹಿಂಗೆ ಹಿಂಗೆ ಕಟ್ ಮಾಡ್ಬೇಕು, ಹಿಂಗೆ ಕಟ್ ಮಾಡ್ಬೇಕು, ಇಲ್ಲಿ ಸಣ್ಣ ಮಾಡ್ಬೇಕು, ಇಲ್ಲಿ ಉಟ್ಟಾಗಿ ಮಾಡ್ಬೇಕು, ಇಲ್ಲಿ ಅದಕ್ಕೆ ಉಟ್ಟಾಗಿ ಮಾಡ್ಬೇಕು.
ನಾವು
ನಾ ಮಾಡ್ಲೇ ರೀ, ಒಂದ್ ಸ್ಯಾಂಪಲ್ ತೋರಿಸ್ತಿದ್ನಿ.
ನೋಡು, ಮಾಡು. ಗಟ್ಟಿ ಹಿಡ್ಕೋ.
ನೋಡಾತಿ ಕಟ್ ಮಾಡಿದಾಕಿ.
ಜಾನಿ ಗಟ್ಟಿ ಹಿಡ್ಕೋ.
ನಡ್ಲೇ ಮಂಜ, ಪಿಕ್ಚರ್ ಹೋಗೋ ನಡ್ಲೆ. ಡಿ ಬಾಸ್ ಪಿಕ್ಚರ್ ರಿಲೀಸ್ ಆಗೈತಿ, ನವಗ್ರಹ ರೀ ರಿಲೀಸ್ ಮಾಡ್ರ.
ಏ ಪಿಕ್ಚರ್ ಪಿಕ್ಚರ್ ಹತ್ತೀವೋ ಮರಾನಿ, ನೋಡಿಲ್ಲ ಬೋಕುಡ್ ದಾಡಿ ಬಿಟ್ಟೆನ, ದಾಡಿ ಕಟಿಂಗ್ ಮಾಡಕ್ ರೊಕ್ಕಿಲ್ಲ ನನ್ ಕಡೆ.
ಆ ಪಡ್ಸಿ ಮಗನ, ಯಾವಾಗಿದ್ರು ಹಿಂಗ ನೀನ ಆ ದಾಡಿ ಬಿಟ್ಟು ನೀ ದಾಡಿ ಬಿಟ್ಟೇನೆ ರೊಕ್ಕ ಇಟ್ಕೊಂಡು ನಾಟಕ ಮಾಡ್ತಿ ಮಗನ.
ಕೆಲ್ಸ
ಯಾವನವ್ರಿಗೆ ಬಂದ ಅದು ಕೊಡ್ಲೆ ಇದು ಕೊಡ್ಲೆ ಅಂದ್ರೆ ಅವ್ರಿಗೆಲ್ಲ ಕೊಡಾಕ ರೊಕ್ಕ ಇರ್ತಾವ, ಎಲ್ಲ ಇರ್ತಾವ.
ಕೊಡಾಕಿಲ್ಲೋ, ನಂಗ್ ದಾಡಿ ಮಾಡ್ಕೊಳಕ್ ರೊಕ್ಕಿಲ್ಲ ನನ್ ಕಡೆ ಏನಿಲ್ಪ ಈಗ.
ನಡ್ಲೇಪ್ಪ, ಮತ್ ನಮ್ ಹೀರೋ ಮತ್ ನಾನ ತೋರಿಸ್ತೇನೆ.
ಮತ್ ನಿಮ್ ಇವ್ರ ನೀನ ತೋರ್ಸ್ಬೇಕ.
ತೋರಿಸ್ತೇನೆ ನಡ್ಲಿ.
ಲೇ ಸಂಜಾ ಮಂಜ, ಆ ಗಂಗಪ್ಪನ ಅಂಗಡ್ಯಾಗ ಕಟಿಂಗ್ ಮಾಡಕ್ ಚಲೋ ಹುಡುಗಿ ಬಂದಾಳ.
ಹುಡುಗಿ ಅಲ್ಲೇ ಹಾಪಡ್ಸಿ ಮಗನ, ಸುಳ್ಳು ನಮಗ ಬಕರ ಮಾಡಕೋಬೇಡ, ಹೋಗ್ಲಿಪ್ಪ ಮೊದ್ಲ ತಲಿ
ಹಾ.
ನಮ್ಗ ಬಕರ ಮಾಡತ್ತ ನೀವು
ಕಟ್ಕೊಂತೇವೆ.
ಮಾಡಿಸ್ತೀನಿ
ಖರೆಗ್ ಹೇಳಿ.
ನೋಡ್.
ಹುಡುಗಿನ ಮಾಡ್ತಾವ ಕಟಿಂಗ್.
ಹಾ, ನನಗ್ ಲೈನ್ ಹಾಕ ನೋಡಿಲ್.
ಲೈನ್ ಹಾಕ್ಯಾಳ, ನಾವು ಲೈನ್ ಹಾಕ್ಸೋ ನಡ್ಲಿ.
ದೋಸ್ತ ನಡಿ ಹೋಗು ನಡಿ.
ಏ ಮಾಪ್ಸೋ ಮಕ್ಕಳ, ಲೈನ್ ಅಂದ್ರ ಆ ಲೈನ್ ಅಲ್ಲ, ಗಿರಿ ಹೊಡ್ದ ಗಿರಿ.
ಹೆಂಗ್ ಅಲ್ಲ ರೀ, ಇದು ಹೆಂಗ್ ಕಟ್ ಮಾಡುದ್ರಿ?
ಬಾಳೆ ನೋಡೋದು.
ಲಘು ಲಘು ಮಾಡಿ ಕಳಸ್ರಿ.
ಅವ್ವ ಎಷ್ಟು ಪಾಳೆ ರೀ ಇದು.
ತಡಿಯೋ ಮರ, ನಂದೈತ ಪಾಳೆ ಅವ್ರಿಗೆ ಹಿಡ್ಕೊಳ್ಳ ಹಿಡ್ಕೊಳ್ಳ. ನಂದೈತೆ ತಡಿಯೋ ಮರ, ಏ ತಡಿಯೋ ಮರ, ನಂದೈತಿ.
ಏ ನಮ್ದೈತಿ ಪಾಳಿ. ಏ ಪಾಳಿ ನಮ್ದೈತಿ.
ಏ ಮುಂಜಾನೆ
ಏ ಒಂದ್ ಮುಂಜಾನೆ ಬಂದಿತ್ತು ಇಲ್ಲಿ ಪಾಳಿ.
ಪಾಳಿ
8ಕ್ಕೆ ಬಂದಿತ್ತು ಮರ, ಚಾ ಕುಡಿಲಾರ್ದ.
ಗದ್ದಲ ಮಾಡ್ತಾರಲ್ಲ ಇವ್ರು. ತಡಿ ತಡಿ,
ಬಂದಿತ್ತು ಪಾಳಿ ನಮ್ದೈತಿ.
ಏ ತಡೆ, ನಂದೈತೆ.
ಒಂದ ಕೆಲಸ ಮಾಡೋಣ. ಏನ್ ಮಾಡೋಣ ಹೇಳ, ಇವ್ರು
ನಮ್ದೈತಿ ಪಾಳಿ.
ಏ ತುಂಬಿರ್ತೆ ಹೇರ್ಲೆ ಮತ್ ನಂದೈತಿ ಈಗ ನೋಡ ಮತ್ತ.
ಗುದ್ದಾಡತ್ತಾರ, ಇವ್ರನ್ನ ಹಿಂದ್ ಬಿಸಿ ನಾವ್ ಫಸ್ಟ್ ನಿಂತು ಬಿಡೋಣ. ಏ ಏನ್ ನಡ್ಸಿರ್ಲಿ?
ಏ ಏನು ಏನು ಏನೈತಿ ಏನ?
ಏ ಪಾಳಿ ನಂದೈತ್ರಿ, ಇವ್ರು ಮುಂದ್ ಹೊಂಟಾರ.
ಏ ನೀ ಎದಕ್ ಬಂದಿಲ್ಲ ಇಲ್ಲಿ?
ಕಟ್ಟಿಂಗ್ ಮಾಡ್ಸಕ್ ಬಂದಿಲ್ಲ ಯಾಕ? ನೀ ಎದಕ್ ಬಂದಿ?
ನಾವು ಕಟಿಂಗ್ ಮಾಡ್ಸಕ್ ಬಂದೇವಿ.
ಹಾ, ನಿಂದ್ರ ಪಾಳೆದಾಗ
ಏ ನಮ್ದ ಮೊನ್ನೆ
ಫೋನ ಚಳಿದ್ವಿ ನಾವು, ಪಾಳಿ ಐತ್ ನಮ್ದಲ್ಲಿ.
ಫೋನ್ ಮೇಲೆ ಪಾಳೆ ತಗೊಳ್ದ ನಾವು ನಡಿ.
ನಾವ್ 2 ದಿನ ಆತ ಪಾಳೆ ಹಚ್ಚಾತ.
ಏ ಅಲ್ಲಿ ನಡಿಲೇಪ, ಹೇಳಿದ ನಾ 8 ಗಂಟೆಗೆ ಬಂದು ನಿಂತೇನೆ.
ಏ ನೀ ಮುದುಕಾಗಿ ನಿನ್ಗೆ ಎದಕ್ ಬೇಕಿಲ್ಲ ನಿನಗೆ?
ಏ ಚಾ ಕುಡಿಲಾರ ಬಂದು ನಿಂತೇನೆ. ಏ ಮಗಳೇ, ಏ ಮುದಕಂದ್ರ ಎಲ್ಲಿ ಹುಂಚಗಡ ಮುಪ್ಪಾರ ಹುಳಿ ಮುಪ್ಪಕ್ಕೆ ಮಗಳ ಕೊಡ್ಲೆ ನಾವು ಓಕೆ.
ಒಂದೇನ್ಲೇ ಒಂದ ಮುದುಕಾಗಿ ಒಂದೇನ್ಲಿ ಒಂದ ಮುದುಕಾಗಿ ಎದಕ್ ಬಂದ್? ಮಂಜ ತಗೋಲೆ ಒಂದ ಮಂಜ ತಗೋಲೆ ಮಂಜ.
ಏ ತಡಿವಲೆ ನಂದು. ಏ
Madam madam cutting cutting cutting.
ಹಂಗಲ್ಲ. ಏ
ಏ ಕಟಿಂಗ್. ಏ ಏ ಬುಡ್ಡ, ಏ ಬುಡ್ಡ, ಏ ಬುಡ್ಡ,
ಬರ ಬರ. ಏ ಮೊದ್ಲು ಯಾರು ಬಂದಾರ? ಮೊದ್ಲಿನ ಪಾಳೆ ಯಾರು? ಬಡ ಬಲ ಬಲ. ಮೊದ್ಲೇ ಪಾಳೆ ಯಾರ್ದೈತಿ?
ಏ ಏ ಏ ಬುಡ್ಡ, ಏ ಬುಡ್ಡ ಅಂದೇನು? ಏ ಏ
ಮೊದಲನೇ ಪಾಳೆ ನಂದೈತಿ ಕೇಳಲ್ಲ.
ಒಂದ್ ನಿಮಿಷ. ಏ ಮಾಲಕ್ ಯಾರಿಲ್ಲ?
ಒಂದನೇ
ಅಲ್ಲಿ ಒಬ್ಬೊಬ್ಬರನ್ನ ಕುಂದ್ರ, ಒಬ್ಬೊಬ್ರು ಕುಂದ್ರ.
ಒಂದನೇ ಪಾಳೆ ಯಾರ್ದೈತಿ ಕೇಳ.
ಪಾಳೆ ಇದ್ದಾರ ಕುಂದ್ರಿ.
ಏ ನೀವ್ ನಾವ್ ಕಟಿಂಗ್ ಮಾಡುದಿಲ್ಲ ನೋಡ್ರಿ, ಎಲ್ಲಾರು ಕೂಡ್ರಿ, ಎಲ್ಲ ನಾವ್ ಮಾಡ್ತೇವಂತ.
ಸರಿ ಇಲ್ರಿ, 10:30ಗೆ ಮಾಡಿ ಮೇಡಮ್, 10:30ಗೆ.
ಹಾ ಕುಂದ್ರ. ಪಾಳೆ ಪಾಳೆ ಪ್ರಕಾರ ಫಸ್ಟ್ ಫಸ್ಟ್ ಪಾಳೆ ಹೋಗ್ಲಿ.
ಬಡ ಬಡ ಕಟ್ ಮಾಡಿ ಕಳಿಸ್ಬಿಡೋರ್ನ.
Hello hi.
ಏ ಹಲೋ,
ಇದು
ಏ ಏನ್ಲಿ ಫಸ್ಟ್ಗೆ
ದಾಡಿ ಗಿಡಿ ಮಾಡ್ಕೊಂಡೆ ಪಿಕ್ಚರ್ ನೋಡಕ್ ಕರ್ಕೊಂಡ್ ಹೋಗ್ಬಿಡ್ನ.
ಒಳಗ್ ಪಟ್ಟಾತನೆ ಪಟ್ಟಾತ ನೋಡ್ಲಿ, ಎಲ್ಲಾರು ಹೆಂಗ್ ನೋಡಾತಾರ ಇವ್ರೆ.
ಆತ.
ಇವ್ರು ಪಟ್ಟ ಮಾಡಿಡ್ರಲ್ಲಿ. ಇದ್ ನೋಡ್ಲಿ, ಇದು ನೋಡ್ಲಿ ಅವಂದ.
ಏನು ಫೋನಪ್ಪ ನಾ
ಏ ಮುದುಕಾಗಿ ಇವಂಗೇನ್ ಎದಕ್ ಬೇಕ್ಲಿ ಅವಂಗ?
ಏನ್ ಕುಯ್ ಕುಯ್ ಹಚ್ಚಿರ್ಲಿ?
ಅಲ್ಲಲ್ಲಿ ಅಲ್ಲಿ ಎದಕ್ ಬೇಕು ನಿಂಗೆ? ಬ್ಯಾರೆ ಕಡೆ ಹೋಗ್ಲಿ, ಬ್ಯಾರೆ ಕಟಿಂಗ್ ಬೇಕ್ ಮಾಡಿಸ್ಕೊ ಹೋಗ್ಲಿ.
ಮೊನ್ನೆ ನಂದೈತಿ.
ಅಲ್ಲಲ್ಲಿ ನಿನಗೆ ಯಾಕೆ ಬೇಕ? ಅಲ್ಲಿ ಯಾವನೋ ಒಬ್ಬ ಬುಡ್ಡ ಮಾಡಾತನಂತೆ, ಆ ಕಟಿಂಗ್ ಅಂಗಡಿಗೆ ಹೋಗ.
10 ವರ್ಷ ಆತ ಬರಾಕತ್ತಿ, ಇವ್ರು ಈಗ ಬಂದಾರ.
ನೆಕ್ಸ್ಟ್ ಪಾಳೆ ಇಸ್ಕೊಂಡ್ರಿ.
ಏ ಇಲ್ಲೇ ಇಲ್ಲೇ ತೊಗೊಂಬಾರ. ಏ ಅವರು ಮರ ಕಟಿಂಗ್ ಮಾಡಾತನು, ಏನ್ ಮಾಡಾತನು ಮರ?
ಅಲ್ಲಿ ಇವ್ ಕಟಿಂಗ್ ಮಾಡಾತನ, ಏನ್ ಮಾಡಾತನ?
ಬಡ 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 ಬಡ.
ಏನ್ಲಿ ಅವ್ರೆ?
ಚಲೋ ತಂಗ್ ಮಾಡ್ರಿ, ಸ್ವಲ್ಪ ಹೀರೋ ಹೀರೋ ಕಾಣ್ಬೇಕ್ ನಾ.
ಹಾ ಹಾ
ಹೌದ್ರಿ, ಹಿಂಗ ಮಾಡ್ತೀನಿ.
ಹಂಗ್ ಮಾಡ್ರಿ.
ಏ ಎಲ್ಲಾರು ಹೀರೋನ ಅನ್ನಾಕತ್ತಾರ ಇಲ್ಲಿ ಬಂದವ್ರು, ನಾವೇನ್ ವಿಲನ್? ಏ ಮತ್ ನಿನ್ ದಾಡಿ ನೋಡ್ರಿ ವಿಲನ ಕಾಣತಿಲ್ಲಪ್ಪ ನೀನೆ.
ಇದಾತ
ಇವ್ರದ 300 ರೂಪಾಯಿ ತಗೋರಿ, ಫೇಶಿಯಲ್ ಮಾಡೇನ ಅವ್ರು.
ಏನ
ಅದಪ್ಪ ಏನ 300 400 ಅನ್ನತ್ತಾರ ಅವ್ರು.
ರಾಕ್ ಬೇಕಾದ್ರೆ ಟೂಲ್ ನೀನು.
ವಯಸ್ಸಾಗಿಲ್ಲ, ಎಷ್ಟು ಮಾಡತ್ತಿ?
ಹಾ, ಆಯ್ತು ತಗೋರಿ.
ಏ ಹಂಗ ಅನ್ನಕ್ ಹೋಗ್ಬೇಡ ನನಗೆ.
ಎಷ್ಟ?
ಏ ಮಂಜ, ಏ ಮಂಜ, ಏ
ಅಂದ್ರೆ
ಏ ಏ ಅವನೇನು ಮಾರಾಯ ಪಾಳಿ.
ಏ ಏ ಬೈತಾವಿಲ್ಲ ಅವ.
ನಾನ 8 ಗಂಟೆಗೆ ಬಂದೇನೆ ಅಂತ ಹೇಳೇನಿ.
ನಾ ಫೋನ್ ಮಾಡಿ ಹೇಳಿವಿ.
ಏ ಏ
ಮುಂದೆ
ಏ ಏ ವಯಸ್ಸ
ಬುಡ್ಡ.
ಅಂದ್ರೆ
ಏ ಮಾಲಕ, ಏ ನೀವು ಮಾಲಕ.
ಏ ಹೋಗ, ಮಾಡ್ಕೋ, ಮಾಡ್ಕೊಂಡು ಹೋಗ.
ನೋಡ ಹೇಳಾಕತ್ತೇನೆ ಮಗನ. ಮತ್ತ
ಏ ಹೋಲ್ ಬಿಳೆ, ಅವ್ನ್ ಬಾಳ ಆಗೈತೆ ಅವಂದ.
ಮಾಡ್ತಾನಲ್ಲ.
ಕುಂದ್ರಲೆ.
ಹಾ ಹಾ
ಕುಂದ್ರಲೆ.
ಕುಂದ್ರ.
ಅಲ್ಲಲ್ಲಿ ಇನ್ನೇನ್ಲಿ ಬುಡ್ಡ ಆಗ್ಯಾನೆ, ಅವ್ನ್ ಎದಕ್ ಬೇಕಾಗೈತಿ ಅವ್ನ್ಗೆ ಇವತ್ತಿಲ್ಲ ನಾಳೆ.
ಹೊರಗ್ ಹೊರಗ್ ನೋಡು ತಡಿ ಅವ್ನು.
ಹಿಂಗ ಹೆಂಗ್ ಮಾಡ್ತದ
ಆ ಹೊರಗೈತಿ ಒಂದು
ನಾ ಹಿಂಗ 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 ಎಲ್ಲ ಮಾಡ್ತೀನಿ.
ಎಲ್ಲ
ಹಾ,
ಹಗರ ಹಗರ.
ಮೇಡಮ್. ಏ ಅವಂದೇನ್ ನೋಡ್ತೀರಿ ಬರ್ರಿ.
ಮೂವಿ
ಯಾವ ಪಿಕ್ಚರ್ ಅದ?
ನವಗ್ರಹ ರೀ ರಿಲೀಸ್ ಆಗೈತಿ.
ಯಾವಾಗ?
ಅವು ಡಿ ಬಾಸ್, ಡಿ ಬಾಸ್ಗೆ ಜೈ.
ಹಗರ್ ಹಗರ್
ಸೌಂಡ್ ಮಾಡೋದಲ್ಲ, ಸೌಂಡ್ ಮಾಡಿ ಗುರ್ರ ಗುರ್ರ ಅಂತೈತಿಲ್ಲ ಅದು, ಗುರು ಗುರು ಅಂತೈತಿಲ್ಲ ಅದು.
ಪಟ್ ಪಟ್ ಕಟಿಂಗ್ ಮಾಡಿಸ್ಬಿಡ್ರಿ, ಟಿಕೆಟ್ ಎಲ್ಲ ಹೋಗ್ಬಿಡ್ರಿ.
ಈಗ
ಬರೀ ಹಂಗ ಆನ್ ಮಾಡು, ಗುರ್ರ ಅಂತೈತಿಲ್ಲ ಕೊಡು. ಹಾಂ
ಅಲ್ಲೇ ಕರ್ಕೊಂಡ್ ಹೋಗ್ಬಿಡೋದನ್ನೇ, ಕಟಿಂಗ್ ಏನ್ ನಾಳೆ ಮಾಡ್ಸಿ ನಡೀತಿತ್ತಲ್ಲ.
ನೋಡೋರು.
ದಾಡಿ ಅದು ಚಲೋ ಕಾಣ್ಬೇಕಲ್ವ ನಾ.
ಹೌದಲ್ಲ,
ಹಾ, ಚಂದ ಸ್ಮಾರ್ಟ್ ಕಾಣ್ಬೇಕಲ್ರಿ.
ನಂದೇನಿಲ್ರಿ, ನನ್ ದಾಡಿ ಕಟಿಂಗ್ ಎಲ್ಲ ಆಗೈತಿ. ನಮ್ ಹುಡುಗಂದ ಏನೈತಲ್ಲ, ಬರೀ ದಾಡಿ ಮಾಡ್ದಷ್ಟೇ.
ಇವಂದೇನಿಲ್ರಿ, ಬರೀ ಮಸಾಜ್ ಅಷ್ಟ ಮಾಡ್ಬಿಡ್ರಿ.
ಮಸಾಜ್ ಅಲ್ಲಿ ಮಸಾಜ್.
ಏ
ಮಾಡಿಸ್ಕೊಂತಿರ್ಲಿ
ಇಲ್ಲಿ ಮಸಾಜಿಂಗ್ ಐತ್ರಿ
ಎಷ್ಟು ರೊಕ್ಕ?
ಐತಿ.
ಏ ನಾ ಮುಂಜಾನೆ ಚಹಾ ಕುಡಿಲಾರ್ದಂಗೆ 8 ಗಂಟೆಗೆ ಎದಕ್ಕೆ ಬಂದು ನಿಂತೀನಿ ಪಾಳೆ ಹಚ್ಚಿ?
ಮಸಾಜಿಂಗ್. ಹಾ ಹಾ
ಹಾ, ನನಗೆ ಮಸಾಜ್ ಮಾಡಿಸ್ಕೊಬೇಕಂತ ನಾ ಬಂದ್ರೆ ಇವ್ರ ಜೋಡಿ ಎಲ್ಲ ಹೊಡ್ಕೊಂಡ್ ಕುಂತೆ ನೀನು.
ಏ ಮಂಜ, ಇವ ನಮಗ ಎಲ್ಲಾ ಆಡ್ತಾರ ಮಾಡತ್ವ ಇವನ.
ನಾ ಎದ್ರ ಸಲಕ್ ಪಾಳೆ ಹಚ್ಚಿದ್ದೆ?
ಮಸಾಜ್ ಮಾಡಿಸ್ಕೊ.
ಹಾ, ಮತ್ತೆ ನೀ ಬಂದು ಏನ್ ಮಾಡಾಕತ್ತಿ ಅವ್ರ ಜೋಡಿ?
ಏ ನೀವು ಹೆಂಗ್ ಹುಡುಗರು ಅಷ್ಟೇ ಹುಡುಗಿ ಅಂತ ಬುದ್ಧಗಳಿಗಿಲ್ಲ, ಅಲ್ಲಿ ಮಾಲಕ್ ಅದಾನ.
ಏ ಹಾ, ಮಸಾಜ್ ಮಸಾಜ್.
ಏ ಅದಕ್ಕ ತರ್ಸಿನ ನೋಕಿನ ಗಿರಕಾಗ್ಲಿ ಅಂತ ತರ್ಸಿನ ನಾನು.
ಏ
ಏ ನೀ ಎದಕ್ ಬಂದಿಲ್ಲ? ಏ ನೀ ಎದಕ್ ಬಂದಿಲ್ಲ?
ಏ ಅಲ್ರಿ
ಮಾಡ್ಲಿಲ್ಲ ರೊಕ್ಕ ಕೊಡುದಿಲ್ಲ ನೋಡ್ಲೇನ. ಮಸಾಜ್ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಅರ್ಧೋಟ್ ಮಾಡಿ ರೊಕ್ಕನ ಕೊಡುದಿಲ್ಲ.
ಇಲ್ಲ ವಜ್ಜ.
ಮಾಲಕ, ಅವನ ವಯಸ್ಸೇನ ಹುಡುಗಿ ವಯಸ್ಸೇನ ನಮ್ಮಂತಾರ ಮಾಡಿದ್ರ
ಏನ್ ಮಾಡ್ತೀರ ನೋಡು. ಏ ಮಸಾಜ್ ಮಾಡಕ್ ವಯಸ್ಸು ಅದಕ್ ಬೇಕಲೇ?
ಏ ಹಿಂಗ್ಯಾಕೆ
ಮಂಗ್ಯ ಮಗನೇ.
ನಾನು ಆರಾಮ ಅನಿಸ್ಬೇಕು ಒಟ್ಟ.
ಇದ್ಯಾವ್ಲೇ ಆರಾಮ್ಸೆ.
ಫೀಲಿಂಗ್ ಬರಂಗಿಲ್ಲ ಮಸಾಜ್ ಮಾಡಕ್ಕೆ.
ಫೀಲಿಂಗ್ ಮಗನ ಕುಂದ್ರೆ ಕುಂದ್ರೆ ಎದ್ದೆದ್ದು ಬರ್ತಾಕ.
ಇವೇನ್ ಬುಡ್ಡ ಆಗಿ ನಮ್ಮನ್ನ ಇವ್ ಹೇರ್ ಬಿಡೋಣ ಇಲ್ಲ ಅವಂಗ.
ಹಾ ಮಾಡಿ, ಹಿಂಗ್ ಮಾಡಿ. ಏನ್ ಹೆಂಗ್ ಮಾಡು?
ಹ್ಮ್ ಹ್ಮ್ ಹ್ಮ್.
ಬೈರಿ.
ಹಾ ಹಿಂಗ ಬಟ್ ಹಿಂಗ ಒಳಗೆ ಹೋಗ್ಬೇಕು. ಹಿಂಗ ಹಿಂಗ.
ಇವೇನ್ ಲೇ ಬಟ್ಟ ಪಟ ಅನ್ನತನ್ ಇವ.
ಬುಡ್ಡ ಅಂದ್ರು ಚಾಲು ಅದಾನ ಬಾಳ.
ಹಾ
ಚಾಲು ಅಲ್ಲಿ ಇವಂಗ ಬರೀ ದೇಹಕ್ಕೆ ವಯಸ್ಸಾಗೈತಿ ಇವ್ ಮಗಗ ಇವಂಗ.
ಆ
ಬಾರಿ ಚಾಲು ನನ್ ಮಗ ಅದಾನ ಇವ.
ನಾವೇನ್
ಎಲ್ಲೋ ಅದೇ
ಆ ಅದಕ್ಕೆಲ್ಲ ವಯಸ್ಸಾಗಂಗಿಲ್ಲ ಇವಂಗ.
ಹಾ ಅದೇರಿ ಅದೇರಿ
ನೋಡ್ಲಿ ನಮಗ ದುಃಖ ಮಗ.
ಅಲ್ವಾ ನನಗ
ಏ ಬಸಣ್ಣ,
ಎಲ್ಲ ಆಗೇತ್ರಿ ಕಟಿಂಗ್.
ಆಗೈತೆ.
ಮುಗಿಸ್ತೀರ ಒಂದ
ಇಲ್ಲ ಅಂದ್ರೆ ನಾವು ಯಾರಿಗಿರ ತಿಳ್ಕಾವ ನೀನು
ಏನ್
ಯಾರಿಗೆಲ್ಲ ಹೋಗವು?
ಹೋಗ್ಲಪ್ಪ ನಾವ್ ಮನಿಗೆ. ಏ ಪಿಕ್ಚರ್ ನೋಡಾಕ
ಏ ನಾಯಮ್ಮ
ಮನಿಗಂತಿಲ್ಲ ಲೇ, ಅಲ್ಲಿ ಪಿಕ್ಚರ್ ಹೋಗ್ಲೇ ಮೇಡಮ್ ಬರ್ತೇನೆ ಅಂತ ಅನ್ನಕತ್ತಾರ.
ಏ ಧೂಳ ಹೊಡ್ಯಾಕತ್ತೆ, ನನಗೆ ಹೊಡ್ಯಾಕ.
ಹೇರ್ ಹೇಳ ಹೇರ್.
ನಾವ್ ಜಾಗ ಕೊಡ್ತೇನೆ ಮತ್ತೆ
ಏ ಆತ ನಂದ
ಏ ಬಲ್ ಏ ರೊಕ್ಕ ಕೊಡಲಿ,
ರೊಕ್ಕ ಕೊಡು.
ರೊಕ್ಕ
ಇಷ್ಟೊತ್ತಕ ಮಸಾಜ್ ಗಿಸಾಜ್ ಎಲ್ಲ ಆತೆ.
ಬೇಷ ಮಾಡ್ಸೋನು ಮಾಡ್ಸೋನು.
ಯಾವ ಲೇವ ರೊಕ್ಕ ಪಕ್ಕ ಅದಾವನ
ಏ ಕೈ ಬಿಡಿಲೇ ಕೊಡ್ತಿ.
ಹೋಲ್ ಬಿಡ್ರಿ,
ಇಲ್ಲ
ಕೈ ಬಿಡ, ಕೈ ಬಿಡ.
ಹೋಲ್ ಬಿಡ್ರಿ ತಗೋರ.
ರೊಕ್ಕ ಕೈಲಿ ಯಾಕೆ ಬಂದ ಮಗ?
280 ಕೊಡು.
ಐದೊಂದು ನೋಟ್ ಐತ್ ನೋಡ್ ತಗೋ, ಮಜಾ ಮಾಡಿ ಬರ್ಲ.
ಹಾ
ನಡಿ ನಡಿ ಮೊದಲು ನಡಿ.
ಮುಂದಿನ ವಾರ ನೀವು ಬಂದ್ ಬಂದ್ರ ಮತ್ತೆ ಬರ್ತೀನಿ.
ಹಾ ರೀ, ಹಾ ಬರ್ರಿ. ಹಾ ಹಾ ಬರ್ಬರ್ರಿ.
ಬಾಯ್ ಬಾಯ್.
ಹಾ ಬರ್ರಿ. ನಿಮ್ಗೆ ಎಲ್ ಮಾಡ್ಬೇಕ್ರಿ?
ನಿಮ್ಗೆ ಎಲ್ಲಿ ಮಾಡಿಸ್ಕೊಂತೀನಿ ನೋಡಲಿ.
ಹೇಳು ದೋಸ್ತ.
ನೀನ ಫಸ್ಟ್ ಕಟಿಂಗ್ ಮಾಡಿಸ್ಕೊ, ಗಾಡಿ ಮಾಡಿಸ್ಕೊ, ಮೇಡಮ್ ಫಿಲ್ಮ್ ಬರ್ತೇನೆ ಅಂತಾಳ, ಹೋಗ್ಬಿಡು ನಿಮ್ಗೆ ಯಾಮಾರಿಸಿ.
ಹಾ
ಏ ಸರಿ ಮರ, ಕಟಿಂಗ್ ಮಾಡೋಣ ಬೇಡ ಇಲ್ಲ.
ಹ್ಞೂ ಮಾಡ್ಲೇಪ, ಮಾಡ್ಲೆ ಮಾಡ್ಲೆ ಮಾಡ್ಲೆ
ಏ ಬಸನ್ ಅವ್ರು ಮಾಡ್ತಡಿ.
ಈಗ ಹೇರ್ ಕೊಡ್ತಂತೇಳಿ ಮರ.
ಮಾಡ್ ಮಾಡ್
ಮಾಡ್ಲಿ. ಅವ್ನ್ ಟಿಕೆಟ್ ತಗೊಂಡ ಅಂತ ಪಿಕ್ಚರ್ಗೆ ಫೋನ್ ಬರಾಕತ್ತಾವು.
ಹಾಕ್ತಾನ ಅಲ್ಲೇ ಹಾಕ್ತಾರ.
ಫೇಶಿಯಲ್ ಮಾಡ್ಲಿ ರೀ?
ಮೊದಲು ಕಟಿಂಗ್ ಮಾಡಿ.
ನೋಡಿದಿ ಫೋಟೋ?
ಹಲೋ, 3 ಟಿಕೆಟ್ ತಗೊಂಡಲ್ಲೇ?
ಕ್ವಾಲಿಫಿಕೇಶನ್ ಅವಂದು MBA ಆಗೈತಿ.
ಆಯ್ತು, ಅಲ್ಲಿ ಇದಕ್ಕೆ ಪಾನ್ ಶಾಪ್ ಐತಲ್ಲ, ಅಲ್ಲಿ ಕೊಟ್ಟು ಹೋಗ್ಬಿಡು.
ಬಾಲ್ಕನಿ ಬಾಲ್ಕನಿ ಅಂತ ಹೇಳ.
ಬಾಲ್ಕನಿ ತೊಗೊಂಡ್ ಹೋದಲ್ಲ? ಹಾ, ಅಲ್ಲಿ ಪಾನ್ ಶಾಪ್ನಾಗ ಕೊಟ್ಟು ಹೋಗಿ ನಿನ್ನ, ನಾನು ಅಲ್ಲಿ ಕಲೆಕ್ಟ್ ಮಾಡ್ಕೊತೀನಿ.
ಸಣ್ಣಗ ಮಾಡ್ಬೇಕ, ಸೈಡ್ ಕಟಿಂಗ್ ಮಾಡ್ಕೊಟ್ಲೆ.
ಹ್ಮ್ ಹ್ಮ್.
ಅವ್ರು ಮಾಡ್ತಾರ ಬಿಡ್ರಿ.
ಇಲ್ಲಿ.
ಏ ಅವ್ರು ಮಾಡ್ತಾರ ಬಿಡು. ಅಲ್ಲೋ, ಅವ ಎದಕ್ ಕೆಲ್ಸಕ್ಕೆ ಯಾಕೆ ಇಟ್ಕೊಂಡಿನಿ ಅವ್ರಿಗೆ?
ಆಯ್ತು ಆಯ್ತು, ಚಂದ ಮಾಡುವ ವಿದ್ಯಾವಂತ ಹುಡುಗರು.
3 ಟಿಕೆಟ್ ಕನ್ಫರ್ಮ್ ಆಗೈತಿ.
ಹಾ.
ಹೋಗಿ ಅಮರ್ಸ್ 3 ಟಿಕೆಟ್ ಆಗ್ಯಾವಲಿ. ಬಾಲ್ಕನಿ 3 ಟಿಕೆಟ್ ಸೈಡ್ ಬಾಲ್ಕನಿ 3 ಟಿಕೆಟ್ ಆಗೈತಿ. ಜಲ್ದಿ ಪಟ್ ಪಟ್ ಕಟಿಂಗ್ ಮಾಡಿಸ್ಕೋ. ಟಿಕೆಟ್ ಆಲ್ರೆಡಿ ಆಗೈತಿ.
ಕಣ್ ಮುಚ್ಚ್ರಿ ನೀವು.
ಹಾ, ಹಂಗ.
ಹಿಂಗೆ ಅಲ್ರಿ?
ಹಾ, ಹಂಗ ನೋಡುವ.
ಫೇಸ್ ವಾಶ್ ರೀ.
ಹಾ, ಫೇಸ್ ವಾಶ್. ಹಾ ಹಾ.
ತಿಕ್ಕಿಸ್ಕೊಲೇ ಮಜಾ.
ಹಾ.
ತಿಕ್ಕಿಸ್ಕೋ, ತಿಕ್ರಿ.
ಹಿಂಗೆ ಹಿಂಗೆ ತಿಕ್ಬೇಕು ನೋಡುವ, ಹಿಂಗೆ ಹಿಂಗೆ.
ಏ.
ಇಲ್ಲ ಇಲ್ಲ, ಹೇಳ್ಕೊಡಲ್ಲ.
ಏನ್ ಮರ ಕಡಿ ಹಾಕ್ತಿದ್ರ ಹಂಗಾತಲ್ಲ.
ಏ ನೀ ಬಾರೋ. ಏ ನೀ ಅಲ್ಲೋ, ಕೆಲಸ ಮಾಡಕ್ ಅವ್ರು ಮಾಡ್ತಾರ ಬಿಡು.
ಹೇಳ್ಕೊಡಲ್ಲ, ಹೇಳ್ಕೊಡ.
ಅಲ್ಲೋ, ಅವ್ರು ಮಾಡ್ತಾರ ಬಿಡು. ನೀನೆ ಹೋ, ನಿಂದ ಮಧ್ಯಾಹ್ನ ಊಟ ಟೈಮ್ ಆಯ್ತು, ಊಟ ಮಾಡು ನೀನೆ.
ಮಾಡುವ ಮಾಡು.
ನೀವು ಊಟ ಮಾಡೋಗ್ರಿ, ನಾ ಮಾಡಿ ಅವ್ರನ್ನೊಬ್ರು ಇವ್ರೊಬ್ರು ಮಾಡಿ ಕಳಿಸ್ತೇನಂತ ಊಟ.
ಊಟ ಮಾಡ್ತಾರೆ ಬೇಡ. ಆಯ್ತು, ಊಟ.
ನಂದೇನಿಲ್ರಿಪ್ಪ, ಇಲ್ಲಿ ಮಾಡಿಸ್ಕೊಲಿ. ಯಾವ ಊಟ ಮಾಡ್ಕೊ ಬರಮಟ ಅಂತಂದ್ರ ಪಟ್ ಪಟ್ ಮಾಡಿಸ್ಕೋ, ನಾವು ಹೋಗ್ಬಿಡೋಣ.
ದೋಸ್ತ, ಒಂದ್ ಹಾಡಾರ ಹಾಡು, ಮಜಾ ಬರತೈತಿ.
ಯಾ ಹಾಡು ಹಾಡ್ಲಿ?
ಕಣ್ ಮುಚ್ಚ್ರಿ.
ಯಾವ್ದಾರ ಹಾಡು.
ಈಗ ನಾವ್ ಯಾವ ಮೂವಿಗೆ ಹೊಂಟಿವಲ್ಲ, ಅದ ಹಾಡು ಹಾಡ್ಬಿಡ್ತೀನಲ್ಲ.
ಹಾ, ಹಾಡ್ರಿ.
ಬ್ಯಾಡ ಬೇಡ, ಮತ್ತ ಅದು ಭಾಳ ಊರಾಕೈತಿ.
ಚಲೋ ಕಾಣತ್ತಲ್ಲ.
ಮಸ್ತ್, ನಡಿ ನಡಿ.
ಅದು ಅಂದ್ರೆ ಹೇಳವಾ, ಇವತ್ತ ಸಂಡೇ ಐತಿ, ಬಂದ್ ಮಾಡೋಣ ಅಂತ.
ಬಾರ ದೀಪ, ಲಗು ಲಗು ಬಾ, ಪಿಕ್ಚರ್ ಸ್ಟಾರ್ಟ್ ಆಕೈತಲ್ಲಿ.
ನೀವು ತಡ್ರಿ, ತಪ್ಪಲ್ಲ ಹಾಕೋತೀನಿ.
ಏ ಮೇಡಮ್ ತಪ್ಪಲ್ಲ.
ಊಟ ಚಾತೆ ಕಳ್ಸ್ಬೇಕು. ಹಾ, ಇವ್ರಿಲ್ಲ ಇವ್ರಿಲ್ಲ, ಇಕ್ಕಿ ಇಲ್ಲ. ಆಸು ನೋಡಮ್ಮ.